ಸಹೋದರರೇ ಮತ್ತು ಸಹೋದರಿಯರೇ, ಈ ಸಮಾಜದಲ್ಲಿ ಎರಡು ತರಹ ಜನ ಇರ್ತಾರೆ. ಒಬ್ರು ಮಾನ ಮರ್ಯಾದೆ ಗೌರವ ಅಂತ ಎದುರಿ ಬಹಳ ಅರ್ಥಬದ್ಧವಾದಂತಹ ಜೀವನವನ್ನ ನಡೆಸೋರು, ಇನ್ನೊಬ್ರು ಮೂರು ಬಿಟ್ಟು ಎಲ್ಲದಕ್ಕೂ ತಯಾರಾಗಿರೋರು. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ, ಮದುವೆಗೆ ಮುಂಚೆ ಎಲ್ಲವನ್ನೂ ಕಳೆದುಕೊಂಡು ಗರ್ಭಿಣಿಯರಾದ ಜನಪ್ರಿಯ ನಟಿಯರೇ, ಅಂದ್ರೆ ಹೀರೋಯಿನ್ಸ್ಗಳೇ. ಇನ್ನು ನಮಗೆಲ್ಲ ಈ ಸಿನಿಮಾ ನಟ ನಟಿಯರ ಜೀವನ ಹೇಗಿರುತ್ತೆ ಅಂತ ಗೊತ್ತಿರೋದೇ. ಡೇಟಿಂಗ್ ಅನ್ನುವ ಹೆಸರಿನಲ್ಲಿ ಮದುವೆ ಮುಂಚೆನೆ ಸಿಕ್ಕ ಸಿಕ್ಕ ಕಡೆ ತಿರುಗಿ ತಮ್ಮ ಎಲ್ಲ ಆಸೆಯನ್ನ ಪೂರೈಸಿಕೊಂಡು ಇಷ್ಟ ಆದ್ರೆ ಮದುವೆ, ಇಲ್ಲ ಅಂದ್ರೆ ನನ್ನ ದಾರಿ ನಂದು ನಿನ್ನ ದಾರಿ ನಿನ್ನದು ಅಂತ ಅವರವರ ಜೀವನವನ್ನ ಅವರವರು ನೋಡ್ಕೊಳ್ಳೋದು ನಾವೆಲ್ಲ ಕೇಳಿದೀವಿ, ನೋಡಿದೀವಿ ಕೂಡ. ಆದ್ರೆ ಈ ರೀತಿ ಬೇರೆ ಆಗುವ ಮುಂಚೆನೆ ದುರಾದೃಷ್ಟಕ್ಕೆ ಕೆಲವು ನಟಿಯರು ಗರ್ಭಿಣಿಯರಾಗ್ತಾರೆ. ಆಗ ನಿಜವಾದ ಸಮಸ್ಯೆ ಅನ್ನೋದು ಎದುರಾಗುತ್ತೆ. ಆ ಸಮಯದಲ್ಲಿ ಮೀಡಿಯಾದವರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಆಗದೆ ಆ ಮಗುವನ್ನ ಬಹಳಷ್ಟು ಜನ ನಟಿಯರು ತ್ಯಜಿಸಿದ್ದಾರೆ. ಅದರಲ್ಲಿ ಕೆಲವೇ ಕೆಲವು ನಟಿಯರು ಮಾತ್ರ ಆ ಮಗುವಿನ ಕ್ಷೇಮಕ್ಕಾಗಿ ಮಗುವಿಗೆ ಜನ್ಮ ಕೊಟ್ಟು ಬೇರೆ ದಾರಿ ಇಲ್ಲದೆ ಆ ಮಗುವಿನ ಜನ್ಮಕ್ಕೆ ಕಾರಣನಾದ ವ್ಯಕ್ತಿಯನ್ನೇ ಮದುವೆ ಆಗ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಊರಿಗೆಲ್ಲ ಬುದ್ಧಿ ಹೇಳ್ತಿದ್ದಂತ ಪವನ್ ಕಲ್ಯಾಣ್ ಮದುವೆ ಮುಂಚೆನೆ ಆ ಹೀರೋಯಿನ್ ಜೊತೆ ಮಾಡಿದ್ದೇನು, ರಣಬೀರ್ ಕಪೂರ್ ಮತ್ತು ಆಲಿಯಾ ಭಟ್ ಜೀವನ ಹಾಳಾಗಿ ಬೀದಿಗೆ ಬರಲು ಕಾರಣ ಏನು, ನಟಿ ಶ್ರೀದೇವಿ ಅಣ್ಣ ಅಂತ ಕರೆಯುತ್ತಿದ್ದ ಬೋನಿ ಕಪೂರ್ ಜೊತೆ ಮಜ್ಜಾ ಮಾಡಿದ್ದಾದ್ರೂ ಯಾಕೆ, kamalhassan ಇದು ಯಾರಿಗೋ ಹುಟ್ಟಿದ ಮಗು ನನ್ನದಲ್ಲ ಅಂತ ಪ್ರೆಸ್ನವರ ಮುಂದೆ ಕಣ್ಣೀರ್ ಹಾಕಲು ಯಾರ್ ಕಾರಣ ಎಂಬ ಎಲ್ಲ ರೋಚಕ ಕುತೂಹಲಭರಿತ ಆಸಕ್ತಿದಾಯಕ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಇನ್ನು ಈ ಸಾಲಿನಲ್ಲಿ ಮೊದಲಿಗೆ ಬರೋಳೆ ಆಮಿ ಜಾಕ್ಸನ್. ಈಕೆ ಮದ್ರಾಸ ಪಟ್ಟಣಂ ಎಂಬ ತಮಿಳು ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಆ ಸಿನಿಮಾ ಅಟ್ಟರ್ ಫ್ಲಾಪ್ ಆದ್ರೂ ಇವಳು ಮಾತ್ರ ತನ್ನ ಅಂದ ಚಂದ ನುಣುಪು ವೈಯಾರಗಳಿಂದ ಫೇಮಸ್ ಆದ್ಲು. ಈ ರೀತಿ ಇದ್ದ ಇವಳ ಸೌಂದರ್ಯ ನಂತರ ತಮಿಳಿನ ಜನಪ್ರಿಯ ನಿರ್ದೇಶಕ ಶಂಕರ್ಗೆ ಇಷ್ಟ ಆಗಿ ಅವಳನ್ನ ತಮ್ಮ ಐ ಸಿನಿಮಾಗೆ ಹೀರೋಯಿನ್ ಆಗಿ ಆಯ್ಕೆ ಮಾಡಿ ಆ ಸಿನಿಮಾನ ಅವತ್ತಿನ ಕಾಲದಲ್ಲೇ 130 ಕೋಟಿ ರೂಪಾಯಿ ಹಾಕಿ ತೆಗೆದ್ರೆ ಆ ಸಿನಿಮಾ ಫ್ಲಾಪ್ ಆಗಿತ್ತು. ಆದ್ರೂ ಶಂಕರ್ ಜೊತೆ ಇವಳು ಅಡ್ಜಸ್ಟ್ ಆಗಿ ಫುಲ್ ಮಜಾ ಕೊಟ್ಟಿದ್ರಿಂದ ಇವಳನ್ನ ಮತ್ತೆ ಶಂಕರ್ ತನ್ನ ರೋಬೋಟ್ 2.0 ಸಿನಿಮಾದಲ್ಲಿ ನಾಯಕಿಯಾಗಿ ಸೆಲೆಕ್ಟ್ ಮಾಡಿದ್ರು. ಆದ್ರೆ ಆ ಸಿನಿಮಾನು ಫ್ಲಾಪ್ ಆಗಿದ್ರಿಂದ ಅಲ್ಲಿಗೆ ಇವಳ ಕತೆ ತಮಿಳು ಚಿತ್ರರಂಗದಲ್ಲಿ ಮುಗ್ದಿತ್ತು. ಆದ್ರೆ ಆಗ್ಲೇ ನಮ್ಮ ಕನ್ನಡದ ನಿರ್ದೇಶಕ ಪ್ರೇಮ್ಗೆ ಇವಳು ಹತ್ರ ಆಗಿ ಅವನ ವಿಲನ್ ಸಿನಿಮಾದಲ್ಲಿ ಚಾನ್ಸ್ ಪಡೆದುಕೊಂಡಿದ್ಲು. ಆದ್ರೆ ಆ ಸಿನಿಮಾನು ಫ್ಲಾಪ್ ಆಗಿದ್ರಿಂದ ಬೇರೆ ದಾರಿ ಇಲ್ಲದೆ ಚಿತ್ರರಂಗವನ್ನು ಬಿಟ್ಟು ಲಂಡನ್ಗೆ ಹೋಗಿ ಜಾರ್ಜ್ ಅನ್ನೋನನ್ನ ಪ್ರೀತಿಸಿ ಮದುವೆ ಮುಂಚೆ ಒಂದು ಮಗುವಿನ ತಾಯಿಯಾದ್ಲು. ಆದ್ರೆ ಅವನು ಇವಳಿಗೆ ಮೋಸ ಮಾಡಿದ್ರಿಂದ ಈಗ ಎಡ್ ವೆಸ್ಟೆಕ್ ಎಂಬ ಇನ್ನೊಬ್ಬ ನಟನ ಜೊತೆಗೆ ಡೇಟ್ ಮಾಡ್ತಾ ಇದ್ದಾಳೆ.
ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ರೇಣು ದೇಸಾಯಿ. ನಮ್ಮ ಜನರಿಗೆ ರೇಣು ದೇಸಾಯಿ ಯಾರು ಅಂದ್ರೆ ಗೊತ್ತಾಗದೇ ಇರ್ಬೋದೇನೋ, ಆದ್ರೆ ಪವನ್ ಕಲ್ಯಾಣ್ ಮಾಜಿ ಹೆಂಡತಿ ಅಂದ್ರೆ ಮಾತ್ರ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಈ ರೇಣು ದೇಸಾಯಿ ಪವನ್ ಕಲ್ಯಾಣ್ ಜೊತೆ ಬದ್ರಿ ಎಂಬ ಸಿನಿಮಾದಲ್ಲಿ ನಟಿಸುವ ಸಂದರ್ಭದಲ್ಲಿ ಇವರಿಬ್ಬರ ಮಧ್ಯ ಪ್ರೀತಿಯಾಗಿ ಪವನ್ ಕಲ್ಯಾಣ್ಗೆ ಅದಾಗ್ಲೇ ನಂದಿನಿ ಎಂಬ ಹೆಂಗಸಿನ ಜೊತೆ ಮದುವೆ ಆಗಿದ್ರು. ಅದಕ್ಕೆಲ್ಲ ಕೇರೆ ಮಾಡದೆ ಇವರಿಬ್ರು ಒಂದಷ್ಟು ದಿನ ಓಡಾಡಿ ಮಜ್ಜಾ ಮಾಡಿದ್ರು. ಆದ್ರೆ ಇದಾದ ಕೆಲವೇ ತಿಂಗಳಿಗೆ ರೇಣು ದೇಸಾಯಿ ಗರ್ಭಿಣಿಯಾಗಿ ಮದುವೆ ಮುಂಚೆನೆ ಅಕಿರಾನಂದನ್ ಎಂಬ ಮಗುವಿಗೆ ಜನ್ಮ ಕೊಟ್ಟಿದ್ಲು. ಆದ್ರೆ ನಂತರ ಕೂಡ ಇವರಿಬ್ರು ಮದುವೆನೇ ಆಗದೆ ಜೊತೆಯಲ್ಲಿದ್ದು ಎರಡನೇ ಮಗುವಿಗೆ ರೇಣು ದೇಸಾಯಿ ಗರ್ಭವತಿ ಆದಾಗ ಅದೇ ಸಮಯದಲ್ಲಿ ಚಿರಂಜೀವಿ ಪ್ರಜಾರಾಜ್ಯಂ ಎಂಬ ಪಾರ್ಟಿನ ಓಪನ್ ಮಾಡಿ ಎಲೆಕ್ಷನ್ ಪ್ರಚಾರಕ್ಕೆ ಹೋದಾಗ ವಿರೋಧ ಪಕ್ಷದವರೆಲ್ಲ ಮೊದಲು ನಿನ್ನ ತಮ್ಮನಿಗೆ ಬುದ್ಧಿ ಹೇಳು ಅಂತ ಚಿರಂಜೀವಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ದರಿಂದ ಪವನ್ ಕಲ್ಯಾಣ್ 2009ರಲ್ಲಿ ಸಿಂಪಲ್ ಆಗಿ ಮನೆಯವರ ಬಲವಂತಕ್ಕೆ ರೇಣು ದೇಸಾಯಿನ ಮದುವೆಯಾಗಿದ್ರು. ಈ ರೀತಿ ಇವರಿಬ್ಬರು ಮದುವೆಯಾದ ಕೆಲವೇ ದಿನಕ್ಕೆ ರೇಣು ದೇಸಾಯಿ ಒಂದು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ರು. ಇನ್ನು ಇಷ್ಟೆಲ್ಲ ರಾದ್ಧಾಂತದ ನಡುವೆ ಮದುವೆಯಾದ ಇವರು ನಂತರ 3 ವರ್ಷಕ್ಕೆ ಡೈವರ್ಸ್ ಆಗಿ ಅಂದ್ರೆ 2012ರಲ್ಲಿ ಬೇರೆ ಆದ್ರು. ಇನ್ನು ಇವರಿಗೆ ಮುಂಚೆನೆ ಇದೇ ದಾರಿಯಲ್ಲಿ ಸಾಗಿದ ಇನ್ನೊಬ್ಬ ನಟಿನೇ ಶ್ರೀದೇವಿ. ಈಕೆ ಅಪ್ರತಿಮ ಸುಂದರಿ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಅಂತ ಎಷ್ಟೋ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿ ತನ್ನ ಸೌಂದರ್ಯದಿಂದ ಎಲ್ಲರ ಮನಸ್ಸನ್ನು ಗೆದ್ದು ಒಂದೇ ಸಾರಿ ಹಿಂದಿ ಚಿತ್ರರಂಗಕ್ಕೂ ಪ್ರವೇಶಿಸಿ ಅಲ್ಲೂ ಮಿಂಚಿ ಮದುವೆ ಮುಂಚೆನೆ ಬೋನಿ ಕಪೂರ್ ಮಗುವಿಗೆ ತಾಯಿಯಾಗಿದ್ಲು. ಈ ರೀತಿ ಇವಳು ಮದುವೆ ಮುಂಚೆನೆ ತಾಯಿಯಾಗಲು ಕಾರಣ ಇಷ್ಟೇ, ಈ ಬೋನಿ ಕಪೂರ್ಗೆ ಅದಾಗಲೇ ಬೇರೆ ಹೆಣ್ಣಿನ ಜೊತೆ ಮದುವೆಯಾಗಿ 2 ಮಕ್ಕಳಿದ್ವು. ಇದರಿಂದ ಇನ್ನೆಲ್ಲಿ ಈ ರೀತಿ ಮದುವೆಗೆ ಮುಂಚೆನೆ ತಾಯಿ ಆಗದಿದ್ರೆ ಬೋನಿ ಕಪೂರ್ ಹೆಂಡತಿ ನಮ್ಮನ್ನ ದೂರ ಮಾಡ್ತಾಳು ಅಂತ ಶ್ರೀದೇವಿ ಈ ದಾರಿಯನ್ನ ತುಳಿದಿದ್ಲು. ಇದರಿಂದ ಶ್ರೀದೇವಿ ಮತ್ತು ಬೋನಿ ಕಪೂರ್ 1996 ಜುಲೈ 4ರಂದು ಮದುವೆಯಾಗಿ 1997 ಮಾರ್ಚ್ನಲ್ಲಿ ಜಾಹ್ನವಿ ಎಂಬ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ರು. ಇದರಿಂದ ಬರುವ ಇನ್ನೊಬ್ಬ ನಟಿನೇ poorna. ಈಕೆ ಕನ್ನಡದ ಜನಪ್ರಿಯ ಜೋಶ್ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಿದ್ದಾಳೆ. ಆ ಸಿನಿಮಾ ನೋಡಿರೋರಿಗೆಲ್ಲ ಈಕೆ ಚಿರಪರಿಚಿತಾನೆ. ಇನ್ನು ಈಕೆಯ ನಿಜವಾದ ಹೆಸರು ಶಮಾನಾ ಕಾಸಿಂ ಅಂತ. ಇವಳು ಶಾನಿದ್ ಆಸಿಫ್ ಅಲಿ ಅನ್ನೋನನ್ನ ತುಂಬಾನೇ ಪ್ರೀತಿಸಿ ಆತನ ಜೊತೆ ಓಡಾಡಿ ಮದುವೆಗೆ ಮುಂಚೆನೆ ಗರ್ಭಿಣಿ ಆದ್ಲು. ಆದ್ರೆ ಈ ರೀತಿ ಗರ್ಭಿಣಿ ಆದ ನಂತರ ಅಕ್ಟೋಬರ್ 25ನೇ ತಾರೀಕು 2022ನೇ ಇಸ್ವಿಯಲ್ಲಿ ಶಾನಿದ್ನ ಬಹಳ ಅದ್ದೂರಿಯಾಗಿ ದುಬೈನಲ್ಲಿ ಮದುವೆ ಕೂಡ ಆದ್ಲು. ಆದ್ರೆ ಇದರ ಬಗ್ಗೆ ಯಾವುದೇ ರೀತಿಯ ಫೋಟೋನೇ ಆಗ್ಲಿ ವಿಡಿಯೋನೇ ಆಗ್ಲಿ ಮಾಧ್ಯಮದವರಿಗೆ ಸಿಗದೇ ಇದ್ದಿದ್ರಿಂದ ಇವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಎಲ್ಲರೂ ಅಂದ್ಕೊಂಡ್ರು. ಅದಕ್ಕೆ poorna, ನಾನು ಮದುವೆ ಆಗಿದ್ದು ದುಬೈನಲ್ಲಿ, ಆದ್ರಿಂದ ಯಾರಿಗೂ ಸರಿಯಾದ ಮಾಹಿತಿಯನ್ನ ಕೊಡಲು ಆಗ್ಲಿಲ್ಲ ಅಂತೇಳಿ ಈ ರೀತಿ ಮದುವೆ ಆದ 4 ತಿಂಗಳಿಗೆ ಒಂದು ಗಂಡು ಮಗುವಿಗೆ 2023 ಫೆಬ್ರವರಿಯಲ್ಲಿ ಜನ್ಮ ಕೊಟ್ಟಿದ್ಲು. ಇದರಿಂದ ಇವಳು ಮದುವೆ ಮುಂಚೆನೆ ಗರ್ಭ ಧರಿಸಿದ ವಿಷಯ ಎಲ್ಲರಿಗೂ ಗೊತ್ತಾಗಿತ್ತು. ಇನ್ನು ಇವರಿಬ್ಬರನ್ನ ಮೀರಿಸಿದ ಇನ್ನೊಬ್ಬ ನಟಿನೇ ಸಾರಿಕಾ. ನಿಮಗಿನ್ನೂ ಅರ್ಥ ಆಗುವ ರೀತಿ ಹೇಳ್ಬೇಕು ಅಂದ್ರೆ ಕಮಲ್ ಹಾಸನ್ನ ಮಾಜಿ ಹೆಂಡತಿ ಶ್ರುತಿ ಹಾಸನ್ ಅವರ ಅಮ್ಮ. ಈಕೆ ರಾಜ್ ತಿಲಕ್ ಎಂಬ ಸಿನಿಮಾದಲ್ಲಿ ನಟಿಸುವಂತಹ ಸಂದರ್ಭದಲ್ಲಿ ಅದೇ ಸಿನಿಮಾದಲ್ಲಿ ಹೀರೋ ಆಗಿದ್ದ ಕಮಲ್ ಹಾಸನ್ ಜೊತೆ ಪ್ರೀತಿಯಾಗಿ ಇಬ್ರು ಜೊತೆಯಾಗಿ ಪಾರ್ಟಿ ಪಬ್ಬು ಅಂತ ಸುತ್ತಿ ಕಮಲ್ ಹಾಸನ್ ಮಗುವಿಗೆ ತಾಯಿಯಾದ್ಲು. ಆದ್ರೆ ಯಾವಾಗ ಈ ರೀತಿ ಇವಳು ನನ್ನ ಮಗುವಿಗೆ ತಾಯಿ ಆಗ್ತಿದ್ದಾಳೆ ಅಂತ ಕಮಲ್ಗೆ ಗೊತ್ತಾಯ್ತು. kamalhassan ಉಲ್ಟಾ ಹೊಡೆದು, ಇವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಇವಳು ಸುಳ್ಳು ಹೇಳ್ತಿದ್ದಾಳೆ, ಯಾರ್ದೋ ಮಗುವಿಗೆ ತಾಯಿಯಾಗಿ ನನ್ನ ಹೆಸರನ್ನ ಹೇಳ್ತಿದ್ದಾಳೆ ಅಂತ ಪ್ರೆಸ್ ಮೀಟ್ ನ ಕರೆದು ಬಾಯಿಗೆ ಬಂದ ಹಾಗೆ ಅವಳನ್ನ ಬೈದಿದ್ದ. ಆದ್ರೆ ಯಾವಾಗ ಶ್ರುತಿ ಹಾಸನ್ ಹುಟ್ಟಿದ್ಲೋ ಅವಳಿಗೆ DNA test ಮಾಡಿಸಿ ತನ್ನದೇ ಮಗು ಅಂತ ಒಪ್ಪಿಕೊಂಡು ಸಾರಿಕಾನ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆಯಾಗಿದ್ದ. ಇನ್ನು ಇದೇ ರೀತಿ ಮದುವೆಗೆ ಮುಂಚೆನೆ ತಾಯಾದ ನಟಿನೇ ಕಿಯಾರಾ ಅಡ್ವಾನಿ. ಈಕೆ ಬಾಲಿವುಡ್ನ ಜನಪ್ರಿಯ ನಟಿ ಮತ್ತು ತೆಲುಗಿನಲ್ಲಿ ರಾಮ್ ಚರಣ್, ಮಹೇಶ್ ಬಾಬು ಜೊತೆ ಒಂದೆರಡು ಸಿನಿಮಾಗಳಲ್ಲಿ ನಟಿಸಿದ್ದಾಳೆ. ಈಕೆಗೆ ಸಿದ್ಧಾರ್ಥ ಮಲ್ಹೋತ್ರನ ಜೊತೆ ಶೇರ್ಷಾ ಎಂಬ ಸಿನಿಮಾದಲ್ಲಿ ನಟಿಸುವಾಗ ಪ್ರೀತಿಯಾಗಿ ಇಬ್ರು ಸಿಕ್ಕ ಸಿಕ್ಕ ಕಡೆ ಸುತ್ತಾಡಿ ಕಿಯಾರಾ ಸಿದ್ಧಾರ್ಥನ ಮಗುವಿಗೆ ಮದುವೆನೇ ಆಗದೆ ತಾಯಿಯಾಗಿದ್ಲು. ಇದರಿಂದ ಈ ವಿಷಯ ಬಾಲಿವುಡ್ ಫುಲ್ ನ್ಯೂಸ್ ಆಗಿ ಕಿಯಾರಾಗೆ ಬೇರೆ ದಾರಿನೇ ಇಲ್ಲದೆ ಸಿದ್ಧಾರ್ಥ ಮಲ್ಹೋತ್ರನನ್ನ ಮದುವೆಯಾಗಿ ಅದಾದ ಕೆಲವೇ ತಿಂಗಳಿಗೆ ಆತನ ಮಗುವಿಗೆ ಜನ್ಮ ಕೊಟ್ಟಿದ್ಲು. ಆದ್ರೆ ಈ ವಿಷಯದ ಬಗ್ಗೆ ಮೀಡಿಯಾದವರು ಕೇಳಿದ್ರೆ ಇಬ್ರು ಅದಕ್ಕೆ ಪ್ರತಿಕ್ರಿಯಿಸದೆ ಬಚಾವಾಗಿದ್ರು. ಇನ್ನು ಇವರಿಂದ ಬರುವ ಇನ್ನೊಬ್ಬ ನಟಿನೇ ಇಲಿಯಾನ. ಇವಳು ತೆಲುಗು, ತಮಿಳು, ಕನ್ನಡ ಈಕೆ ದಕ್ಷಿಣ ಭಾರತದ ಎಲ್ಲ ಜನಪ್ರಿಯ ಹೀರೋಗಳ ಜೊತೆ ನಟಿಸಿ ಒಂದೇ ಸಾರಿ ಬಾಲಿವುಡ್ಗೂ ಎಂಟ್ರಿ ಕೊಟ್ಟು ಅಲ್ಲೂ ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ಲು. ಆದ್ರೆ ಯಾವಾಗ ಈಕೆಗೆ ಅವಕಾಶಗಳು ಕಡಿಮೆ ಆಯ್ತೋ ಆನಂತರ katrina kaif ತಮ್ಮ ಸೆಬಾಸ್ಟಿಯನ್ ಲೂರೆಂಟ್ ಮೈಕಲ್ ಜೊತೆ ಒಂದಷ್ಟು ದಿನ ಸುತ್ತಾಡಿ ತುಂಬಾ ಮಜಾ ಮಾಡಿದ್ಲು. ಆದ್ರೆ ಆತ ಇವಳಿಗೆ ಮೋಸ ಮಾಡಿದ್ರಿಂದ ಮೈಕಲ್ ಡೊಲಾನ್ ಎಂಬುವನನ್ನು ಪ್ರೀತಿಸಿ ಪಾರ್ಟಿ ಪಬ್ಬು ಅಂತ ಸುತ್ತಾಡಿ ಮದುವೆ ಮುಂಚೆನೆ ಗರ್ಭಿಣಿ ಆದ್ಲು. ಇದರಿಂದ ಈ ವಿಷಯ ಮೀಡಿಯಾದವ್ರಿಗೆಲ್ಲ ಗೊತ್ತಾಗಿ ನಿನ್ನ ಗಂಡ ಯಾರು ಅಂತ ಕೇಳಿದಾಗ ಅವ್ರಿಗೆಲ್ಲ ಇವಳು ನಾನು ಮೈಕಲ್ನ ಪ್ರೀತಿಸಿದ್ದೆ, ಆತನ ಮಗುವಿಗೆ ತಾಯಿ ಆಗ್ತಿದ್ದೀನಿ ಅಂತೇಳಿ 2023ರಲ್ಲಿ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ವಿಪರ್ಯಾಸ ಏನಪ್ಪಾ ಅಂದ್ರೆ ಈಕೆ ಇನ್ನೂ ಅಧಿಕೃತವಾಗಿ ಆತನನ್ನ ಮದುವೆ ಆಗಿಲ್ಲ. ಇನ್ನು ಇವರ ದಾರಿಯಲ್ಲಿ ನಡೆದ ಇನ್ನೊಬ್ಬ ನಟಿನೇ ಅಲಿಯಾ ಭಟ್. ಈಕೆ ರಣಬೀರ್ ಕಪೂರ್ನ ತುಂಬಾನೇ ಪ್ರೀತಿಸಿ ಆತನ ಜೊತೆ ಒಂದಷ್ಟು ದಿನ ಸುತ್ತಾಡಿದ್ಲು. ಇದರಿಂದ ಈ ರೀತಿಯಾದ ಕೆಲವೇ ದಿನಕ್ಕೆ ಇವಳು ಗರ್ಭಿಣಿಯಾಗಿ ಈ ವಿಷಯನ ರಣಬೀರ್ ಕಪೂರ್ ಕೇಳಿದಾಗ ಆತನಿಗದಾಗ್ಲೇ 38 ವರ್ಷ ವಯಸ್ಸಾಗಿದ್ದರಿಂದ ಬೇರೆ ದಾರಿನೇ ಇಲ್ಲದೆ ಇವರಿಬ್ರು 2022ರಲ್ಲಿ ಮದುವೆ ಆಗಿ ಇದಾದ ಕೆಲವೇ ತಿಂಗಳಿಗೆ 2022 ನವೆಂಬರ್ 6ನೇ ತಾರೀಕು 2002 ನವೆಂಬರ್ 6ನೇ ತಾರೀಕು ರಾಹಾ ಕಪೂರ್ ಎಂಬ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಲು. ಇನ್ನಿದ್ರ ಬಗ್ಗೆ ನಂತರ ಮಾಧ್ಯಮದವರು ಇವಳನ್ನ ಕೇಳಿದಾಗ ಇದೆಲ್ಲ ಇವತ್ತಿನ ಕಾಲದಲ್ಲಿ ಕಾಮನ್, ಏನ್ ಮಾಡೋಕ್ಕಾಗುತ್ತೆ, ಮದುವೆಗೆ ಮುಂಚೆನೆ ಮಗು ಆದ್ರೆ ಯಾರೋಣೆ, ನಾವೆಲ್ಲ ಅಡ್ವಾನ್ಸ್, ಅದೇ ಇವತ್ತಿನ ಟ್ರೆಂಡ್ ಅಂತೇಳಿ ಮಾಧ್ಯಮದವರ ಬಾಯಿ ಮುಚ್ಚಿದ್ಲು. ಅದಕ್ಕೆ ಹೇಳೋದು, ದುಡ್ಡು ಅಂತ ಒಂದಿದ್ರೆ ಯಾರು ಏನ್ ಬೇಕಾದ್ರೂ ಮಾಡ್ಬೋದು, ಶ್ರೀಮಂತರು ಮಾಡೋದೆಲ್ಲ ಬಹಳ ಚೆನ್ನಾಗೇ ಇರುತ್ತೆ ಅಂತ. ಇನ್ನು ಇವಳನ್ನೇ ಮೀರಿಸಿದ ಇನ್ನೊಬ್ಬ ನಟಿನೇ ನತಾಶಾ ಸ್ಟಾಂಕೋವಿಕ್. ಈಕೆ ಸರ್ಬಿಯನ್ ದೇಶದ ನಟಿ, ಬಾಲಿವುಡ್ ನಲ್ಲಿ ನಟಿಸಿ ಫೇಮಸ್ ಆಗ್ಲೇಬೇಕು ಅಂತ ಆಸೆ ಇಟ್ಟುಕೊಂಡು ಭಾರತಕ್ಕೆ ಬಂದು ಸತ್ಯಾಗ್ರಹ ಎಂಬ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ಲು. ಆದ್ರೆ ಇವಳ ದುರಾದೃಷ್ಟಕ್ಕೆ ಎಲ್ಲೂ ಸರಿಯಾಗಿ ಈಕೆಗೆ ಅವಕಾಶ ನೆಟ್ಟಿಗೆ ಸಿಗದೆ ಪಬ್ಬು ಪಾರ್ಟಿ ಅಂತ ಕಂಡ್ ಕಂಡವ್ರ ಜೊತೆ ಸುತ್ತಿ ನಮ್ಮ ಕನ್ನಡದ ದನ ಕಾಯೋನು ಎಂಬ ಸಿನಿಮಾದಲ್ಲಿ ನಟಿಸಿದ್ಲು. ಆದ್ರೆ ಆ ಸಿನಿಮಾ ನಂತರ ಇವಳಿಗೆ ಬೇರೆ ಯಾವ ಸಿನಿಮಾದಲ್ಲೂ ಅವಕಾಶ ಸಿಗದೆ ಹಾರ್ದಿಕ್ ಪಾಂಡ್ಯನನ್ನೇ ಪ್ರೀತಿಸಿ ಅವನ ಜೊತೆ ಮಜಾ ಮಾಡಿ ಅವನ ಮಗುವಿಗೆ ಮದುವೆ ಮುಂಚೆನೆ ತಾಯಿಯಾದ್ಲು. ಆದ್ರೆ ಈ ರೀತಿಯಾದ ನಂತರ ಮಾಧ್ಯಮದವರೆಲ್ಲರ ಪ್ರಶ್ನೆಗೆ ಉತ್ತರ ಕೊಡೋಕೆ ಆಗದೆ ಹಾರ್ದಿಕ್ ಪಾಂಡ್ಯ ಇವಳನ್ನ ಮದುವೆಯಾದ. ಆದ್ರೆ ಇವರಿಬ್ಬರು ಬಹಳ ದಿನ ಜೊತೆಯಲ್ಲಿ ಇರದೆ 2024ರಲ್ಲಿ ಡೈವರ್ಸ್ ಆಗಿ ಬೇರೆ ಆದ್ರು. ಇನ್ನು ಅಮೃತಾ ಅರೋರಾ, ಈಕೆ ಹಿಂದಿ ಚಿತ್ರರಂಗದ ಒಂದು ಕಾಲದ ಪ್ರಸಿದ್ಧ ನಟಿ. ಇವಳು ಗರ್ಲ್ ಫ್ರೆಂಡ್ ಎಂಬ ಹಿಂದಿ ಸಿನಿಮಾದಲ್ಲಿ ನಟಿಸಿದ್ದಾಳೆ. ಆದ್ರೆ ಇವಳ ದುರಾದೃಷ್ಟಕ್ಕೆ ಆ ಸಿನಿಮಾ ನಂತರ ಈಕೆಗೆ ಯಾವ ಸಿನಿಮಾಗಳಲ್ಲಿ ಅವಕಾಶ ಸಿಗದೆ ಶಕೀಲಾ ಲಡಾಖ್ ಎಂಬುವನನ್ನು ಪ್ರೀತಿಸಿ ಆತನ ಜೊತೆ ಸುತ್ತಾಡಿ ಮದುವೆಗೆ ಮುಂಚೆ ತಾಯಿಯಾದ್ಲು. ಇದರಿಂದ ಬೇರೆ ದಾರಿ ಇಲ್ಲದೆ ಅವನನ್ನೇ 2009ನೇ ಇಸ್ವಿಯಲ್ಲಿ ಮದುವೆಯಾಗಿ ಈಗ ಸಂಸಾರವನ್ನ ನಡೆಸ್ತಾ ಇದ್ದಾಳೆ. ಇನ್ನು ಸೆಲೆನಾ ಜೇಟ್ಲಿದು ಇದೇ ಕತೆ. ಈಕೆ ಕೂಡ ಜಾನ್ಸಿನ್, ನೋ ಎಂಟ್ರಿ, ಗೋಲ್ಮಾಲ್ ಎಂಬ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆಗಿ ಯಾವಾಗ ಸಿನಿಮಾದಲ್ಲಿ ಅವಕಾಶಗಳು ಸಿಗೋದು ಕಮ್ಮಿ ಆಯ್ತೋ ಆನಂತರ ಪೀಟರ್ ಎಂಬುವನನ್ನ ಪ್ರೀತಿಸಿ ಅದರ ಜೊತೆ ಮಜಾ ಮಾಡಿ 2009ರಲ್ಲಿ ಮದುವೆಗೆ ಮುಂಚೆ ಇದರಿಂದ ತಾಯಿಯಾದ್ಲು. ಆದ್ರೆ ಯಾವಾಗ ಈ ರೀತಿ ಇವಳು ತಾಯಿಯಾಗಿರೋ ವಿಷಯ ಪೀಟರ್ಗೆ ತಿಳಿತೋ ಅವನು ಇವಳಿಂದ ದೂರ ಆಗಿ ಸಂಬಂಧನೇ ಮುರಿದುಕೊಳ್ಳಲು ನೋಡಿದ್ರು ಬಿಡದೆ ಅವನ ಹಿಂದೆ ಬಿದ್ದು 2011ರಲ್ಲಿ ಅದ್ದೂರಿಯಾಗಿ ಮದುವೆ ಆಗಿದ್ಲು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ರೀತಿಯ ಪ್ರಕರಣಗಳು ಲೆಕ್ಕವಿಲ್ಲದಷ್ಟು ಸಿಗುತ್ತೆ. ಮೂರು ಬಿಟ್ಟವರೇ ತಾನೇ ಸಿನಿಮಾ ಇಂಡಸ್ಟ್ರಿಗೆ ಹೋಗೋದು, ಮರ್ಯಾದಸ್ಥರ ಮನೆಯ ಹೆಣ್ಣು ಮಕ್ಕಳು ಎಲ್ಲೋಗ್ತಾರೆ. ಇನ್ನು ಇಂತಹ ಕಲಿಯುಗ ಪತಿವ್ರತೆಯರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.